ಪಾರ್ವತಿ ಪರಮೇಶ್ವರಿ, ಪಾರ್ವತಿ ಪರಮೇಶ್ವರಿ, ಅನ್ನಪೂರ್ಣೆ ಸದಾ ಪೂರ್ಣೆ. ವರದೆ ಶ್ರೀಕರಿ ಶ್ರೀ ಗೌರಿ.
ಸಮಸ್ತ ನನ್ನ ಕರ್ನಾಟಕ ಜನತೆಗೆ ನಿಮ್ಮ ಲಕ್ಷ್ಮೀಕಾಂತ್ ಮಾಡುವ ನಮಸ್ಕಾರಗಳು. ಇವತ್ತು ಸಂದೇಶದ ವಿಡಿಯೋವೊಂದಿಗೆ ನಿಮ್ಮ ಮುಂದೆ ಬರುತ್ತಿದ್ದೇನೆ. ಇವತ್ತಿನ ಸಂದೇಶದಲ್ಲಿ ಕುಷ್ಮಾಂಡ ದೇವಿಯ ಮಂತ್ರವನ್ನು ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ಪ್ರಾರಂಭಿಸುತ್ತೇನೆ. ಕುಷ್ಮಾಂಡ ದೇವಿಯ ಮಂತ್ರ ಯಾವ ರೀತಿ ಇದೆ ಅನ್ನುವುದನ್ನು ನಾವು ನೀವು ಎಲ್ಲರೂ ಕೇಳಿ ದೇವಿಯ ಕೃಪೆಗೆ ಪಾತ್ರರಾಗೋಣ ಅಂತ ಹೇಳುತ್ತಾ ಮಂತ್ರವನ್ನು ಪಠಿಸುತ್ತೇನೆ. ಸುರ ಸಂಪೂರ್ಣ ಕಲಶಂ ರುಧಿರ ಪ್ಲೋಕ್ಮೇವ ಚ ದಂದಾನಹಸ್ತ ಪದ್ಮಾಭ್ಯಂ ಕೂಷ್ಮಾಂಡ ಶುಭದಾಸ್ತು. ಕುಷ್ಮಾಂಡ ದೇವಿಯ ಮಂತ್ರವನ್ನು ಪಠಿಸುತ್ತಾ ಆರಾಧ್ಯ ದೇವರಾದಂತಹ ಅಕ್ಕಲಕೋಟ ಸದ್ಗುರು ಸ್ವಾಮಿ ಸಮರ್ಥ ಮಹಾರಾಜರ ಪಾದ ಕಮಲಗಳಿಗೆ ಭಕ್ತಿಪೂರ್ವಕ ನಮಸ್ಕರಿಸುತ್ತಾ, ಅದೇ ರೀತಿ ಗುಡ್ಡಾಪುರದ ತ್ರಿಕಾಲ ಪೂಜಿತೆ ವರದಾನೇಶ್ವರಿ ದಾನಮ್ಮ ದೇವಿ ಸೋಮನಾಥರ ಪಾದಕ್ಕೂ ನಮಸ್ಕರಿಸುತ್ತಾ, ಇವತ್ತಿನ ನವರಾತ್ರಿ ಉತ್ಸವ ಅಂದರೆ ಎಲ್ಲಿ ನೋಡಿದರಲ್ಲಿ ಸಡಗರ ಸಂಭ್ರಮದಿಂದ ದಸರಾ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಭಕ್ತರಲ್ಲಿ ಸಡಗರ ಸಂಭ್ರಮ, ದೇವಿಯ ಪೂಜೆ ನೋಡಲು ಎರಡು ಕಣ್ಣುಗಳು ಸಾಲದು. ಎಲ್ಲಿ ನೋಡಿದರಲ್ಲಿ ದೀಪಾಲಂಕಾರ, ಅಂತ ದೇವಿಯ ದರ್ಶನ ನೋಡಲು ಕಣ್ಮನ ಸೆಳೆಯುವಂಥ ದೇವಿಯ ಅಲಂಕಾರ ನೋಡಲು ಜನ ಸಾಗರದಂತೆ ಹರಿದು ದೇವಿಯ ಮಂದಿರಕ್ಕೆ ಬರುತ್ತಿದ್ದಾರೆ. ಎಲ್ಲಿ ನೋಡಿದರಲ್ಲಿ ದೇವಿಯ ಸಂಭ್ರಮ ನಾವು ಕಾಣುತ್ತೇವೆ. ಅಂಥ ದೇವಿ ಸಂಭ್ರಮ ನಮ್ಮ ಕಲಬುರಗಿ ಜಿಲ್ಲೆ ಆಳಂದ ಪಟ್ಟಣದಲ್ಲಿ ಕೆಲವು ದೇವಸ್ಥಾನಗಳಲ್ಲಿ ದೇವಿಯ ಮಂದಿರ ನೋಡಲು ಎರಡು ಕಣ್ಣುಗಳು ಸಾಲದು. ಅಂಥ ಅಲಂಕಾರವನ್ನು ನಾವು ಕಣ್ಣು ತುಂಬಿಕೊಳ್ಳಲು ಸ್ವರ್ಗವೇ ಧರೆಗಿಳಿದು ಬಂದಂತೆ ದೇವಿಯ ಅಲಂಕಾರ ಅಷ್ಟು ಚೆಂದಾಗಿ ಮಾಡಿದ್ದಾರೆ. ಅದರಲ್ಲಿ ನಾವು ಪ್ರತಿನಿತ್ಯ ದೇವಿಯ ಒಂದೊಂದು ಅವತಾರಗಳಲ್ಲಿ ದೇವಿಯನ್ನು ಆರಾಧಿಸುತ್ತಾ ನವರಾತ್ರಿ 9 ದಿನಗಳ ಶಕ್ತಿ ದೇವಿಯ 9 ರೂಪಗಳಲ್ಲಿ ದೇವಿಯನ್ನು ಆರಾಧಿಸುತ್ತಾರೆ. ಪ್ರಾರಂಭದ ಮೊದಲನೇ ದಿನದಂದು ನವರಾತ್ರಿ ದಿನ ಅಂದರೆ ಪ್ರಾರಂಭದ ಮೊದಲನೇ ದಿನ ಶೈಲಪುತ್ರಿಯಾಗಿ ದೇವಿಯು ಘಟಸ್ಥಾಪನೆ ದಿವಸ ದೇವಿಯನ್ನು ಶೈಲಪುತ್ರಿಯ ರೂಪದಲ್ಲಿ ಪೂಜಿಸುತ್ತಾರೆ. ಅದೇ ರೀತಿ ಎರಡನೇ ದಿನ ದೇವಿಯು ಬ್ರಹ್ಮಚಾರಿಣಿಯಾಗಿ ಎರಡನೆಯ ಪೂಜೆ ಪೂಜಿಸಿಕೊಳ್ಳುತ್ತಾಳೆ. ಎರಡನೇ ಪೂಜೆ ದೇವಿಗೆ ಪೂಜೆ ಮಾಡುತ್ತಾರೆ. ಅದೇ ರೀತಿ ಮೂರನೆಯ ದಿನ ಚಂದ್ರಘಂಟ ರೂಪದಲ್ಲಿ ದೇವಿಯನ್ನು ಆರಾಧಿಸುತ್ತಾರೆ. ಅಂದರೆ ದೇವಿಯ ಒಂದೊಂದು ರೂಪಗಳಲ್ಲೂ ಒಂದೊಂದು ಶಕ್ತಿ ಅಡಗಿದೆ. ಯಾವ ರೀತಿ ದುಷ್ಟರನ್ನು ಸಂಹರಿಸಲು ದೇವಿ 9 ಅವತಾರಗಳಲ್ಲಿ 4ನೇ ಪೂಜೆ ಕುಷ್ಮಾಂಡ ರೂಪದಲ್ಲಿ ದೇವಿಯನ್ನು ಆರಾಧಿಸುತ್ತಾರೆ. ಬ್ರಹ್ಮಾಂಡದಲ್ಲಿ ದೇವಿಯ ಮೂಲ ಶಕ್ತಿಯೆಂದು ಪರಿಗಣಿಸುತ್ತಾರೆ. ದೇವಿಯ ಶಕ್ತಿಯನ್ನು ಅತ್ಯಂತ ಉಗ್ರ ರೂಪವೆಂದು ಪರಿಗಣಿಸಿ ದೇವಿಗೆ 8 ತೋಳುಗಳಿವೆ. ಈಕೆಯ ಅಷ್ಟಭುಜ ದೇವಿ ಎಂದು ಕರೆಯುತ್ತಾರೆ. ಈ ತನ್ನ 8 ಕೈಗಳಲ್ಲಿ ಕಮಂಡಲ, ಬಿಲ್ಲು, ಬಾಣ, ಹೂವಿನಿಂದ ಮಕರಂದ ತುಂಬಿದ ಮಡಿಕೆ, ಚಕ್ರ, ಗದೆ ಮತ್ತು ಜಪಮಣಿಯನ್ನು ದೇವಿ ಕೈಯಲ್ಲಿ ಹಿಡಿದು ಸಿಂಹದ ಮೇಲೆ ಕುಳಿತು ಭಂಗಿಯಲ್ಲಿರುತ್ತಾಳೆ. ಕುಷ್ಮಾಂಡ ದೇವಿ ಸೂರ್ಯನಿಗೆ ಅಧಿಪತಿ ಎಂದು ದೇವಿಯನ್ನು ಪೂಜಿಸುತ್ತಾರೆ. ಕಾರಣ ಆಕೆಯ ಪೂಜಿಸುವುದರಿಂದ ಸೂರ್ಯದೋಷ ನಿವಾರಣೆಯಾಗುತ್ತದೆ. ಪುರಾಣಗಳಲ್ಲಿ ಉಲ್ಲೇಖವಿದೆ ಅಂತ ಹೇಳುತ್ತಾ ನಾನು ನಿಮಗೆ ಸಣ್ಣ ಕತೆ ಹೇಳುವುದರೊಂದಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮ ಕೊಡುತ್ತೇನೆ. ಯಾವ ರೀತಿ ದೇವಿಯ ಕಥೆ ಇದೆ ಅನ್ನುವುದನ್ನು ನಾನು ಹೇಳುವ ಪ್ರಯತ್ನ ಮಾಡುತ್ತೇನೆ. ಕುಷ್ಮಾಂಡ ದೇವಿ ರಾಕ್ಷಸರನ್ನು ಸಂಹರಿಸಲು ಅವತರಿಸಿದ ದುರ್ಗೆಯ ನಾಲ್ಕನೆಯ ರೂಪವೇ ರೂಪ. ಆ ಸಮಯದಲ್ಲಿ ಜಗತ್ತು ಅವತರಿಸುವ ನಾಲ್ಕನೇ ರೂಪ ಅವತರಿಸುವ ಸಂದರ್ಭದಲ್ಲಿ ಜಗತ್ತು ಅಸ್ತಿತ್ವದಲ್ಲಿರುವುದಿಲ್ಲ. ಎಲ್ಲಿ ನೋಡಿದರಲ್ಲಿ ಕತ್ತಲೆ ಆವರಿಸಿತು ಆಯಿತು. ದೇವಿ ಪ್ರತ್ಯಕ್ಷಳಾದಾಗ ಸೃಷ್ಟಿಯಲ್ಲಿ ಬ್ರಹ್ಮಾಂಡದಲ್ಲಿ ಬದಲಾವಣೆ ಆಗತೊಡಗಿತು, ಬದಲಾವಣೆಯಾಯಿತು. ಎಲ್ಲಿ ನೋಡಿದರಲ್ಲಿ ಬೆಳಕು ಆವರಿಸಿತು. ಕುಷ್ಮಾಂಡ ದೇವಿಯ ತೇಜಸ್ಸು ಸೂರ್ಯನಂತಿದೆ ಅಂತ ಅಲ್ಲಿ ಹೇಳಿದ್ದಾರೆ. ಅಂತ ದೇವಿಯನ್ನು ನಾವು ಇಂದು ಪೂಜಿಸುತ್ತಾ ಯಾವ ರೀತಿ ದುಷ್ಟರನ್ನು ಸಂಹರಿಸಲು ದೇವಿಯು ತನ್ನ ತೇಜೋಮಯ ಶಕ್ತಿಯಿಂದ ಯಾವ ರೀತಿ ಕಾಂತಿ ಸೂರ್ಯನ ಪ್ರಕಾಶ ಭೂಮಂಡಲದಲ್ಲಿ ಬೆಳಕಾಗಿ ಪರಿವರ್ತಿಸುತ್ತದೆಯೋ, ಬೆಳಕಾಗಿ ಹೊರಹೊಮ್ಮುತ್ತದೆಯೋ, ಅದೇ ರೀತಿ ದೇವಿಯು ತನ್ನ ಭಕ್ತರನ್ನು ಕಾಪಾಡುವ ಸಲುವಾಗಿ ಯಾವ ರೀತಿ ಮನದ ಕತ್ತಲೆಯನ್ನು ಹೊಡೆದೋಡಿಸಲು, ದುಷ್ಟ ಶಕ್ತಿಯನ್ನು ನಾಶ ಮಾಡಲು, ಬ್ರಹ್ಮಾಂಡವನ್ನು ಮತ್ತೆ ಪುನಃ ಸೃಷ್ಟಿಯಲ್ಲಿ ತನ್ನ ತೇಜಸ್ಸಿನ ಶಕ್ತಿಯಿಂದ ಬದಲಾವಣೆಯನ್ನು ತಂದಂಥ ತಾಯಿ ಕುಷ್ಮಾಂಡ ದೇವಿ. ಈ ಕುಷ್ಮಾಂಡ ದೇವಿಯ ಸಣ್ಣ ಕತೆ ನಿಮಗೆ ತಿಳಿಸುವ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೇನೆ. ಬೆಲ್ ಐಕನ್ ಕ್ಲಿಕ್ ಮಾಡಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳುತ್ತಾ ಇವತ್ತಿನ ಸಂದೇಶದ ವಿಡಿಯೋ ದೇವಿ ಕುಷ್ಮಾಂಡ ದೇವಿಯ ಪಾದಕ್ಕೆ ಅರ್ಪಿಸುತ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮ ಕೊಡುತ್ತೇನೆ. ಶರಣು ಶರಣಾರ್ಥಿಗಳೊಂದಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.